ಬಯಲು ಮುಕ್ತ ಶೌಚಾಲಯ ಸ್ವಚ್ಛತೆ ಪಾಠ ಹೇಳುವ ರಾಮದುರ್ಗ ತಾಲೂಕು ಆಡಳಿತ ಸೌಧದಲ್ಲಿಯೇ ಶೌಚಾಲಯವಿಲ್ಲ. ಹೌದು ವೀಕ್ಷಕರೇ, ದೇಶದಲ್ಲಿ ಸ್ವಚ್ಚ ಭಾರತ ಎಂಬ ಪರಿಕಲ್ಪನೆ ಬಗೆಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯೋಜನೆ ಜಾರಿಗೆ ತಂದು 11 ವರ್ಷ ಆಗಿದೆ. ಆದರೆ ರಾಮದುರ್ಗ ತಾಲೂಕಾ ಆಡಳಿತ ಸೌಧದಲ್ಲಿ ಭಾರತ ಅಭಿಯಾನದ ತದ್ವಿರುದ್ಧವಾಗಿ ಇದೆ ಅಂತ ಹೇಳ್ಬೋದು. ರಾಮದುರ್ಗ ತಾಲೂಕಾ ಆಡಳಿತ ಸೌಧಕ್ಕೆ ಕೆಲಸಕ್ಕೆ ಬರುವವರು ನೌಕರರು, ಸಾರ್ವಜನಿಕರು, ವಯೋವೃದ್ಧರು, ಅಂಗವಿಕಲರು, ಮಹಿಳೆಯರು ಪ್ರತಿನಿತ್ಯ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಆಡಳಿತ ಸೌಧದಲ್ಲಿ ಮುಖ್ಯವಾಗಿ ಕಂದಾಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಭೂಮಾಪನ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಉಪ ನೋಂದಣಿ ಇಲಾಖೆ, ಸರ್ವೆ ಇಲಾಖೆ, ಕಾರ್ಮಿಕ ಇಲಾಖೆ, ಆಹಾರ ಇಲಾಖೆ ಸೇರಿದಂತೆ ಇನ್ನುಳಿದ ತಾಲೂಕು ಮಟ್ಟದ ಕಚೇರಿಗಳಿವೆ. ಆದರೆ ಶೌಚಾಲಯ ನಿರ್ಮಾಣದ ಗೋಜಿಗ್ ಮಾತ್ರ ಯಾವುದೇ ಅಧಿಕಾರಿಯೂ ಮುಂದಾಗ್ತಾ ಇಲ್ಲ ಅನ್ನೋದು ವಿಪರ್ಯಾಸವೇ ಸರಿ. ಆಡಳಿತ ಸೌಧಕ್ಕೆ ಪ್ರತಿನಿತ್ಯ ಸಾವಿರಾರು ಸಾರ್ವಜನಿಕರು, ಅಂಗವಿಕಲರು, ವಯೋವೃದ್ಧರು ಶೌಚಾಲಯಕ್ಕೆ ಹೋಗಲು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ನಿರ್ವಹಣೆ ಇಲ್ಲದೆ ಸೌಧದ ಎಲ್ಲೆಂದರಲ್ಲಿ ಧೂಳು, ಎಲೆ ಅಡಿಕೆ ಜಗಿದು ಉಗಿದಿರುವ ಕಲೆಯ ಗುರುತುಗಳು, ಒಳ ಹೋಗುವವರು ಗೋಡೆ ಮುಟ್ಟಿ ಹೋಗುವಂತಿಲ್ಲ, ಅಂತಹ ದುಸ್ಥಿತಿಗೆ ತಲುಪಿದೆ ಆಡಳಿತ ಸೌಧ. ಇನ್ನಾದರೂ ತಾಲೂಕಾ ಆಡಳಿತ ಸೌಧದಲ್ಲಿ ಶೌಚಾಲಯ ನಿರ್ಮಾಣ ಮಾಡಿದ್ರೆ ಅನುಕೂಲವಾಗುತ್ತೆ. ಇಲ್ಲವೆಂದರೆ ಎಲ್ಲೆಂದರಲ್ಲಿ ಮೂತ್ರ ವಿಸರ್ಜನೆ ಮಾಡಿದ್ರೆ ಪರಿಸರದಲ್ಲಿ ದುರ್ನಾತ ಬೀರಿ ರೋಗಕ್ಕೆ ಆಹ್ವಾನ ಇಟ್ಟಂತೆ. ಇನ್ನಾದ್ರೂ ಅಧಿಕಾರಿಗಳು ಇತ್ತ ಚಿತ್ತ ಹರಿಸ್ತಾರಾ, ಕಾದು ನೋಡ್ಬೇಕಿದೆ.
ರಾಮದುರ್ಗದ ಆಡಳಿತ ಸೌಧದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅನ್ನುವಂಥದ್ದು ಒಂದು ಕಂಪ್ಲೇಂಟು ಸಾರ್ವಜನಿಕರಿಂದ ಆಯಿತು. ಅದು ನಮ್ಮ ಗಮನಕ್ಕೂ ಇತ್ತು. ಅದಕ್ಕಾಗಿ ಈಗ ಒಂದು 2-3 ತಿಂಗಳಲ್ಲಿ ಇಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿರಲಿಲ್ಲ. ಅದಕ್ಕೊಂದು ಬೋರ್ವೆಲ್ ಹಾಕಿಸಿದ್ದೇವೆ. ಬೋರ್ವೆಲ್ ಹಾಕಿಸಿ ಕುಡಿಯೋ ನೀರಿಂದು ಒಂದು ಫಿಲ್ಟರ್ ವ್ಯವಸ್ಥೆ ಮಾಡಿದ್ದೀವಿ. ಸಾರ್ವಜನಿಕರಿಗೆಲ್ಲ ಸಾಕಾಗುವಷ್ಟು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆಮೇಲೆ ಆ ಬಿಲ್ಡಿಂಗ್ ಮೇಲ್ಗಡೆ ಬಹಳಷ್ಟು ನೀರು ಸೋರ್ತಿತ್ತು. ಸೊ ಅದನ್ನು ವಾಟರ್ ಪ್ರೂಫಿಂಗ್ ಮಾಡಿಸ್ಬೇಕಾಗಿತ್ತು. ಆ ಬಿಲ್ಡಿಂಗನ್ನ ಹೆಚ್ಚು ಕಡಿಮೆ ಅರ್ಧ ಭಾಗದಷ್ಟು ಸಂಪೂರ್ಣವಾಗಿ ವಾಟರ್ ಪ್ರೂಫಿಂಗನ್ನು ಮಾಡಿಸಿದ್ದೀವಿ. ಈಗ ಮೊನ್ನೆ ಮಳೆ ಆದಾಗೆಲ್ಲನೂ ಯಾವುದೂ ಸೋರಿಕೆ ಆಗಿಲ್ಲ, ಅಷ್ಟರ ಮಟ್ಟಿಗೆ ಬಂದೋಬಸ್ತ್ ಮಾಡಿದ್ದೀವಿ.
ಇನ್ನು ಟಾಯ್ಲೆಟಿಗೆ ಸಂಬಂಧಪಟ್ಟಂಗೆ ಜೆಂಟ್ಸ್ ಟಾಯ್ಲೆಟು ಮತ್ತು ಲೇಡೀಸ್ ಟಾಯ್ಲೆಟು ಅವೆರಡೂ ರಿಪೇರಿ ವರ್ಕ್ ಇದ್ದು, ಅದನ್ನು ಫಸ್ಟ್ ಪ್ರಯಾರಿಟಿ ಮೇಲೆ ನಾವು ಲೇಡೀಸ್ ಟಾಯ್ಲೆಟ್ ಏನಿದೆ ಅದನ್ನು ರಿಪೇರಿ ವರ್ಕನ್ನು ಮಾಡಿಸಿದ್ದೀವಿ. ಅದರೊಳಗೆ ವಾಟರ್ ಸಪ್ಲೈ ಇರಲಿಲ್ಲ, ನಾವು ಬೋರ್ವೆಲ್ ಹಾಕಿ ಹೊಸದಾಗಿ ಪ್ಲಂಬಿಂಗ್ ಮಾಡಿ ಅಲ್ಲಿ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ. ಅದರ ನಂತರ ಬ್ಲಾಕೇಜ್ ಎಲ್ಲ ಇತ್ತು, ಆ ಬ್ಲಾಕೇಜನ್ನೆಲ್ಲ ತೆಗೆದು ಹೊಸದಾಗಿ ಚೇಂಬರ್ಸ್ ಎಲ್ಲ ಕಟ್ಟಿ, ಹೊಸದಾಗಿ ಪೈಪ್ ಎಲ್ಲನೂ ಹಾಕಿ ಅದು ಎಲ್ಲನೂ ಫ್ಲೋ ಆಗೋ ರೀತಿಯೊಳಗೆ ಮಾಡಿದ್ದೀವಿ. ಈಗ ಲೇಡೀಸ್ ಟಾಯ್ಲೆಟು ಮೇಲ್ಗಡೆ ಮತ್ತು ಕೆಳಗಡೆ ಫಸ್ಟ್ ಫ್ಲೋರು ಮತ್ತು ಗ್ರೌಂಡ್ ಫ್ಲೋರ್ನಲ್ಲಿ ವರ್ಕಿಂಗ್ ಇದೆ. ಅದು ಸಾರ್ವಜನಿಕರಿಗೂ ಆಯಿತು, ಆಫೀಸ್ ಸಿಬ್ಬಂದಿಗೂ ಆಯಿತು. ಮಹಿಳಾ ಶೌಚಾಲಯಗಳು ವರ್ಕಿಂಗ್ ಇದ್ದಾವೆ, ನೀರೂ ಐತಿ, ವ್ಯವಸ್ಥಿತವಾಗಿ ಆಗಿಬಿಟ್ಟಿದೆ.
ತಾತ್ಕಾಲಿಕ.
ಈಗ ನೆಕ್ಸ್ಟ್ ಈಗ ಒಂದು ಉಳಿದಿರೋದು ಏನಂತಂದರೆ ಜೆಂಟ್ಸ್ ಟಾಯ್ಲೆಟು ರಿಪೇರಿ ವರ್ಕ್ ಆಗಬೇಕಾಗಿತ್ತು. ಅದು ದುಡ್ಡಿನ ಕೊರತೆ ಆಗಿದ್ದರಿಂದ ಅದಕ್ಕೆ ಹೆಚ್ಚುವರಿ ಅನುದಾನವನ್ನು ಕೊಡುವ ಸಲುವಾಗಿ ಒಂದು ಎಸ್ಟಿಮೇಟನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಅದನ್ನು ಕಳಿಸಿದ್ದೈತೆ. ಅದು ಶೀಘ್ರದಲ್ಲೇ ಬರ್ತೈತೆ ಅಂತ ಹೇಳಿ ನಾವು ಹೋಪ್ಸ್ ಇಟ್ಕೊಂಡಿವಿ. ಬಂದ ಕೂಡಲೇ ಇಮಿಡಿಯೇಟ್ಲಿ ಅದನ್ನು ಮಾಡಿಸ್ತೀವಿ. ಅದು ಒಂದು ಮಾತ್ರ ಈಗ ಉಳಿದಿದೆ. ಇದನ್ನು ಹೊರತುಪಡಿಸಿ ಮತ್ತೆ ಈಗ ಇಲ್ಲೇನು ಬೇರೆ ಬೇರೆ ಇಲಾಖೆಗಳ ಚೇಂಬರ್ಗಳಿದ್ದಾವೆ, ಒಳಗಡೆ ಆಫೀಸರ್ ಚೇಂಬರ್ನಲ್ಲಿ ಶೌಚಾಲಯದ ವ್ಯವಸ್ಥೆನೂ ಇದ್ದಾವೆ, ನೀರಿನ ವ್ಯವಸ್ಥೆನೂ ಇದ್ದಾವೆ. ಆಫೀಸ್ ಸಿಬ್ಬಂದಿ ಅವುಗಳನ್ನೆಲ್ಲ ಬಳಸ್ತಿದ್ದಾರೆ. ಬಟ್ ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಗಿದೆ, ಅದರ ಶೀಘ್ರದಲ್ಲೇ ನಾವು ವ್ಯವಸ್ಥೆ ಮಾಡಿಸ್ತೀವಿ.
ಸರ್, ಈಗ ತಮ್ಮ ಅವಧಿಯಲ್ಲಿ ಇದು ಗೊತ್ತಾಯಿತು. ಬಹುಶಃ ಹಿಂದಿನ ತಹಸೀಲ್ದಾರ್ ಈ ಬಗ್ಗೆ ಗಮನ ಕೊಡಲಿಲ್ವ ಅಥವಾ ನೀವು ಬಂದ ಮೇಲೆ ಏನಾದರೂ ಗಮನಕ್ಕೆ ಬಂತು?
ಮೊದಲು ಅವೆಲ್ಲ ವರ್ಕಿಂಗ್ ಇದ್ದು, ಸ್ವಲ್ಪ ರಿಪೇರಿ ವರ್ಕ್ ಇತ್ತು, ಮೈನರ್ ರಿಪೇರಿ ಮಾಡಿಸೆಲ್ಲ ಮಾಡ್ಸಾಕತ್ತಿದ್ರು. ನಾ ಬಂದ ಮೇಲೆ ಈಗ ಸುಮಾರು 3-4 ತಿಂಗಳ ಹಿಂದಗಡೆ ಅದರ ತೊಂದರೆ ಆಗಿದ್ದರಿಂದ ಅದನ್ನು ಸಂಪೂರ್ಣವಾಗಿ ರಿನೋವೇಷನ್ ಮಾಡಿಸಿ ಅದನ್ನು ಸರಿಯಾಗಿ ವರ್ಕಿಂಗ್ ಇರೋ ಕಂಡೀಷನ್ ಒಳಗೆ ಮಾಡಿಸ್ಬೇಕಂತೇಳಿ ಸುಮಾರು ದುಡ್ಡನ್ನು ಅದಕ್ಕೆ ನಾವು ಖರ್ಚು ಮಾಡಿದ್ದೀವಿ, ರಿಪೇರಿ ವರ್ಕನ್ನು ಮಾಡಿದ್ದೀವಿ. ತಾವು ಹೋಗಿ ಈಗ ನೋಡಿದರೆ ಈಗ ನೀರಿನ ವ್ಯವಸ್ಥೆ ಆಯಿತು, ಫಿಲ್ಟರ್ ವ್ಯವಸ್ಥೆ ಆಯಿತು, ಅದಕ್ಕೊಂದು ಸಪ್ರೇಟ್ ಬೋರ್ವೆಲ್ಲು, ಪ್ಲಂಬಿಂಗು, ಆಮೇಲೆ ಬಿಲ್ಡಿಂಗ್ ಮೇಲ್ಗಡೆ ವಾಟರ್ ಪ್ರೂಫಿಂಗು, ಇವೆಲ್ಲ ವರ್ಕ್ಗಳನ್ನು, ಮೇಜರ್ ವರ್ಕ್ಗಳನ್ನು ನಾ ಬಂದ ಮೇಲೆ 3-4 ತಿಂಗಳದೊಳಗೆ ಮಾಡಿಸಿದ್ದೀನಿ. ಪುರುಷರ ಶೌಚಾಲಯಕ್ಕೆ ಸಂಬಂಧಪಟ್ಟಂಗೆ ಅದು ವರ್ಕ್ ಒಂದು ಬಾಕಿ ಐತಿ, ಅದಕ್ಕೆ ಒಂದು ಸ್ವಲ್ಪ ನಾವು ಅನುದಾನ ಬರೋ ಸಲುವಾಗಿ ಕಾಯಕತ್ತೀವಿ. ಅದು ಬಂದ ಕೂಡಲೇ ಇಮಿಡಿಯೇಟ್ಲಿ ಅದನ್ನು ಸಹಿತ ಮಾಡಿಸ್ತೀವಿ.
ಸರ್, ಈಗ RO ಪ್ಲ್ಯಾಂಟ್ಗಳನ್ನ ವ್ಯವಸ್ಥೆ ಮಾಡಿದೆ ಅಂತ ಹೇಳಿದ್ರೆ ಎಲ್ಲೆಲ್ಲಿ ವ್ಯವಸ್ಥೆ ಮಾಡಿದ್ರಿ ಸರ್? ಕೆಳಗಡೆ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್?
ಇಲ್ಲ, ಗ್ರೌಂಡ್ ಫ್ಲೋರ್ನಲ್ಲಿ ಫಿಲ್ಟರ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಸಾರ್ವಜನಿಕರಿಗೆ ಸಾಕಾಗಷ್ಟು ದೊಡ್ಡ ಫಿಲ್ಟರ್ ವ್ಯವಸ್ಥೆ ಇದೆ. ಅಲ್ಲಿ ಒಂದು ಸ್ಟ್ಯಾಂಡ್ ಹಾಕಿ ಫಿಲ್ಟರ್ನು ಇಟ್ಟಿದ್ದೀವಿ. ಒಳ್ಳೆ ಫಿಲ್ಟ್ರಿಗೆ ನೀರು ಸಪ್ಲೈ ಮಾಡೋ ಸಲುವಾಗಿ ಬೋರ್ವೆಲ್ದಿಂದ ನೀರು ತರಿಸ್ಕೊಂಡು ಒಂದು ಸಿಂಟೆಕ್ಸು ಅಲ್ಲಿ ಬಂದು ನೀರು ಬಿದ್ದು ಆ ಸಿಂಟೆಕ್ಸ್ನಿಂದ ಫಿಲ್ಟ್ರಿಗೆ ನೀರು ಸಪ್ಲೈ ಆಗೋ ರೀತಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ಸಿಂಟೆಕ್ಸ್ದಿಂದ ಇಲ್ಲಿ ಬೇರೆ ಬಳಕೆಗೂ ನೀರು ಉಪಯೋಗ ಆಗಬೇಕು.
Working ಇದೆ.
ಮುಂದ್ಗಡೆ ಅಲ್ಲೇನು ಗಾರ್ಡನಿಂಗ್ ಮಾಡೀವಿ, ಅದಕ್ಕೂ ಸಹಿತ ನೀರು ಸರಬರಾಜು ಆಗಬೇಕು. ಪ್ಲಸ್ ಕುಡಿಯೋ ನೀರಿನ ಫಿಲ್ಟ್ರಿಗೂ ನೀರು ಸಪ್ಲೈ ಆಗಬೇಕು. ಆ ನಿಟ್ಟಿನೊಳಗೆ ಸಂಪೂರ್ಣ ವ್ಯವಸ್ಥೆಯನ್ನು ಮಾಡಿದ್ದೀವಿ.
Thank you.
Thank you.